The Bengal Files ಅನ್ನುವಂಥ ಬಿಜೆಪಿಯ ಪ್ರೊಪಗಂಡ ಸಿನಿಮಾವನ್ನ ಜನ ಸಂಪೂರ್ಣವಾಗಿ ತಿರಸ್ಕರಿಸಿದ್ ಯಾಕೆ? ಇದು ಬಂಗಾಳಿಗಳು ದ್ವೇಷದ ಆಟಕ್ಕೆ ಸೊಪ್ಪು ಹಾಕೋದಿಲ್ಲ ಅನ್ನೋದ್ರ ಒಂದು ಸ್ಪಷ್ಟ ಸೂಚನೆನಾ? ಮುಸ್ಲಿಮರನ್ನ ಕೆಟ್ಟದಾಗಿ ಬಿಂಬಿಸೋದಿಕ್ಕೆ ಮತ್ತೆ ಬಂಗಾಳದ ಸಾಮಾಜಿಕ ನೆಲೆಯನ್ನ ಕದಡೋದಿಕ್ಕೆ ತರಲಾಗಿದ್ದಂಥ ಸಿನಿಮಾದಿಂದ ಪ್ರೇಕ್ಷಕರು ಯಾಕೆ ದೂರ ನಿಂತರು? ಬಂಗಾಳ ಚುನಾವಣೆಗೆ ಮೊದಲು ಬಿಜೆಪಿಯ ಧ್ರುವೀಕರಣ ತಂತ್ರಕ್ಕೆ ಇದು ದೊಡ್ಡ ಹೊಡೆತನ. ಭಾರಿ ರಾಜಕೀಯ ಬೆಂಬಲ, ಮಾಧ್ಯಮ ಪ್ರಚಾರ, ಪ್ರಭಾವಿಗಳ ನೆರವಿದ್ರೂ ಕೂಡ ಜನರನ್ನ ಅದು ಸೆಳೆಯೋದಿಕ್ ಆಗ್ಲಿಲ್ಲ ಅನ್ನೋದಾದ್ರೆ ಬಂಗಾಳದಲ್ಲಿ ದ್ವೇಷ ರಾಜಕೀಯ ವಿಫಲ ಆಗಿದೆ ಅಂತ ಅರ್ಥ ಅಲ್ವಾ? Vivek Agnihotri ಅನ್ನುವಂಥ ದ್ವೇಷ ಹಾಗೆ ಸುಳ್ಳು ಕಾರುವಂಥ ನಿರ್ದೇಶಕನ ಹೊಸ ದ್ವೇಷ ಸಿನಿಮಾ the Bengal files ಸಂಪೂರ್ಣವಾಗಿ ಸೋತು ಸುಣ್ಣವಾಗಿ ಎಲ್ಲಾ ಶಾಂತಿ ಪ್ರಿಯರು, ಪ್ರಜ್ಞಾವಂತರು ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇರುವಾಗ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ನರೇಂದ್ರ ಮೋದಿ ಅವರ ಕಳೆದ 11 ವರ್ಷಗಳ ಆಡಳಿತದಲ್ಲಿ ಜನಸಾಮಾನ್ಯರ ತಲೆಯೊಳಗೆ ಕೋಮುವಾದವನ್ನೇ ತುಂಬಲಾಗಿದೆ ಅನ್ನೋದಂತೂ ಸ್ಪಷ್ಟ. ಹಾಗೆ ಮತ್ತದರ ಮತ್ತೆ ಇಳಿದಿದೆ ಅಂತ ಹೇಳಿದಾಗ್ಲೆಲ್ಲ ಕಾಲ ಕಾಲಕ್ಕೆ ಕೋಮುವಾದ ಮತ್ತಿನ ಇಂಜೆಕ್ಷನ್ ಚುಚ್ಚುತ್ತಾನೆ ಬರಲಾಗಿದೆ. ಅಂಥ ಮತ್ತಿನ ಇಂಜೆಕ್ಷನ್ಗಳ ಒಂದು ರೂಪವಾಗಿ ಮೋದಿ ಪ್ರಭುತ್ವ ಪೋಷಿತ ಸಿನಿಮಾಗಳು ಬರ್ತಾನೆ ಇವೆ. Kerala Story, Kashmiri Files, Tashkent Files ಈ ರೀತಿ ಸರಣಿಗಳಲ್ಲಿ ಈಗ ಬಂದಿರೋದು the Bengal files. ಭಾರತದ ಬಹುತೇಕರು ಈಗ ಇಂಥ ವಿಷಕಾರಿ ಸಿನಿಮಾಗಳನ್ನ ತಿರಸ್ಕರಿಸಿದ್ದಾರೆ ಅನ್ನೋದು ಬೇರೆ ವಿಷಯ. ಆದ್ರೆ ಭಾರತೀಯರಿಗೆ ನಿರಂತರವಾಗಿ ದ್ವೇಷಿಸೋದಿಕ್ಕೆ ಕಲಿಸಲಾಗ್ತಾ ಇದೆ ಅನ್ನೋದನ್ನ ಮಾತ್ರ ನಿರಾಕರಿಸೋದಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವಿದನ್ನ ಬಹಳ ಸರಳವಾಗಿ ಹೇಳೋದಾದ್ರೆ ಹಿಂದೂಗಳಿಗೆ ಮುಸ್ಲಿಮರನ್ನ ದ್ವೇಷಿಸೋದಿಕ್ಕೆ ಕಲಿಸ್ಕೊಡ್ಲಾಗ್ತಾ ಇದೆ. ಮುಸ್ಲಿಮರು ತುಂಬಾ ಕೆಟ್ಟ ಜನ, ಅವರನ್ನ ದ್ವೇಷ ಮಾಡಬೇಕು, ಅವ್ರ ವಿರುದ್ಧ ಹಿಂಸೆಯ ಅಸ್ತ್ರವನ್ನ ಬಳಸಬೇಕು ಅಂತ ಹೇಳ್ಕೊಡ್ತಾ ಬರಲಾಗಿದೆ. ಅದಕ್ಕಾಗಿ ಇತಿಹಾಸವನ್ನ ತಮಗ್ ಬೇಕಾದ ಹಾಗೆ ತಿರುಚುತ್ತಾ ಅದಕ್ಕೆ ಸಾಕಷ್ಟು ಸುಳ್ಳು ಹಾಗೆ ದ್ವೇಷದ ಮಸಾಲೆಯನ್ನ ಹಾಕಿ ಸಿನಿಮಾಗಳನ್ನ ಮಾಡ್ಲಾಗ್ತಾ ಇದೆ. ಅದಕ್ಕೆ ನೈಜ ಇತಿಹಾಸ, ದೇಶಭಕ್ತಿಯ ಸಿನಿಮಾ ಅನ್ನುವಂಥ ಒಂದು ಅಬ್ಬರದ ಪ್ರಚಾರವನ್ನ ನೀಡಲಾಗುತ್ತೆ. ಇಂಥದೇ ಪ್ರವಚನದ ಭಾವದಂತಿದ್ದಂತಹ ಬೆಂಗಾಲ್ ಫೈಲ್ಸ್ ಬಾಕ್ಸ್ ಆಫೀಸ್ನಲ್ಲಿ ಈಗ ಫ್ಲಾಪ್ ಆಗಿದೆ. ಅದರ ಹೊರತಾಗಿನೂ ಆ ಸಿನಿಮಾವನ್ನ ಯಶಸ್ವಿಗೊಳಿಸೋದಿಕ್ಕೆ ತೊಡಗಿಸಿಕೊಂಡಿರುವಂತಹ ಈ ಪ್ರಭಾವಿಗಳ ದಂಡೆ ಇದೆ. ಅದನ್ನ ನೋಡೋದಿಕ್ಕೆ ಥಿಯೇಟರ್ಗೆ ಹೋಗದೆ ಇದ್ರೂ ಕೂಡ ಅದರ ತುಣುಕುಗಳು ವಾಟ್ಸ್ಆ್ಯಪ್ನಲ್ಲಿ ಬಂದು ಬಂದು ಬೀಳ್ತಾ ಇವೆ. ಫೇಸ್ಬುಕ್, ಟ್ವಿಟರ್ಗೆ ಹಾಗೆ ಇನ್ಸ್ಟಾಗ್ರಾಮ್ಗೆ ಹೋದ್ರೆ ಅಲ್ಲಿಯೂ ಕೂಡ ಅದು ಅಸಹ್ಯವಾಗಿ ಇಣ್ಕತ್ತೆ. ಈ ರೀತಿ ಅದನ್ನ ಜನರ ಮೇಲೆ ನಿರಂತರವಾಗಿ ಹೇರುವಂತ ಒಂದು ಯತ್ನ ನಡೆದೇ ಇದೆ. ಇದೆಲ್ಲ ಒಂದು ಬಗೆಯಲ್ಲಿ ಕೋಮುವಾದದ ಬೂಸ್ಟರ್ ಡೋಸ್ ಇದು. ಬಂಗಾಳದಲ್ಲಿ ಅಂಥ ಬೂಸ್ಟರ್ ಡೋಸ್ ಅನ್ನ ಬೆಂಗಾಲ್ ಫೈಲ್ಸ್ ಮೂಲಕ ನೀಡಲಾಗ್ತಾ ಇದೆ.
ಬಂಗಾಳ ಚುನಾವಣೆಗೆ ಮೊದಲು TMC ಅಥವಾ ಕಾಂಗ್ರೆಸ್ ಮತ್ತೆ ಎಡ ಪಕ್ಷಗಳು ಹೋರಾಡಬೇಕಾಗಿರೋದು ತಮ್ಮ ಎದುರಾಳಿ ಪಕ್ಷದೊಡನೆ ಮಾತ್ರ ಅಲ್ಲ, ಅವು ಚುನಾವಣಾ ಆಯೋಗ, ಮಾಧ್ಯಮ ನ್ಯಾಯಾಂಗದೊಂದಿಗೆ ಮಾತ್ರ ಅಲ್ಲದೆ ಇಂಥ ಸಿನಿಮಾಗಳ ವಿರುದ್ಧ ಕೂಡ ಹೋರಾಡಬೇಕಾಗತ್ತೆ. ಬಂಗಾಳದಲ್ಲಿ ಈ ಸಿನಿಮಾವನ್ನ ಬ್ಯಾನ್ ಮಾಡಲಾಗಿದೆ. ಆದ್ರೆ ವಿಷಯವನ್ನ ಜನರಿಗೆ ಉಣಿಸ್ಲೇಬೇಕು ಅಂತ ಅಂದವರಿಗೆ ಈ ದುರಿತ ಕಾಲದಲ್ಲಿ ಹಲವಾರು ದಾರಿಗಳಿವೆ. ಮುಸ್ಲಿಮ್ರನ್ನ, ಅದರಲ್ಲೂ ಬಂಗಾಳಿ ಗುರುತುಳ್ಳಂಥ ಮುಸ್ಲಿಮ್ರನ್ನ ಹೇಗೆ ಹೆಚ್ಚು ಹೆಚ್ಚು ಕಿರುಕುಳಕ್ಕೆ ಒಳಪಡಿಸಲಾಗ್ತಾ ಇದೆ ಅನ್ನೋದು ಗೊತ್ತೇ ಇರುವಂಥ ವಿಚಾರ. ಒಬ್ಬ ಬಂಗಾಳಿ ಮುಸ್ಲಿಂನನ್ನ ಥಳಿಸಿ ಜೈ ಶ್ರೀರಾಮ್ ಘೋಷಣೆ ಕೂಗುವಂತೆ ಬಲವಂತ ಮಾಡಲಾಯಿತು ಅನ್ನುವಂಥ ಒಂದು ಸುದ್ದಿ ಇದಕ್ಕೊಂದು ತಾಜಾ ಉದಾಹರಣೆ. ಇಲ್ಲಿ ಅಸ್ಸಾಂನಲ್ಲಿ ಬಂಗಾಳಿ ಮಾತನಾಡುವಂಥ ಮುಸ್ಲಿಮರಿಗೆ ಕಿರುಕುಳ ನೀಡೋದಕ್ಕೆ ಹೇಗೆ ಅಲ್ಲಿನ ಸರ್ಕಾರನೇ ಆಟ ಆಡ್ತಾ ಇದೆ ಅನ್ನೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಕೆಲ ವರ್ಷಗಳ ಹಿಂದೆ ಕಾಶ್ಮೀರಿ ಫೈಲ್ಸ್ ಬಿಡುಗಡೆ ಆದಾಗ ಅದು ಕೋಟಿಗಟ್ಟಲೆ ದುಡ್ಡನ್ನ ಬಾಚಿತು. ಅದರ ನಿರ್ದೇಶಕ Vivek Agnihotri ಸಿಕ್ಕಾಪಟ್ಟೆ ಮಣ್ಣನ್ನೇನ ಗಳಿಸ್ಬಿಟ್ರು. ಆದ್ರೆ ಈಗ ಅವರು ಬೆಂಗಾಲ್ ಫೈಲ್ಸ್ ಮಾಡಿದಾಗ ಜನರು ಅದನ್ನ ತಿರಸ್ಕರಿಸಿ ಬಿಸಾಕಿದ್ದಾರೆ. ಎಲ್ಲಾ ಕಾಲದಲ್ಲೂ ದ್ವೇಷವನ್ನೇ ಮಾಡಿಕೊಂಡು ರಾಜಕೀಯ ಮಾಡಬಹುದು ಅನ್ನೋದು ಈ ಮೂಲಕ ಸುಳ್ಳಾಗಿದೆ. 2024ರ ಚುನಾವಣೆಯ ನಂತರ ದ್ವೇಷದ ಮಾರುಕಟ್ಟೆ ಬಹುಶಃ ಬಿದ್ದ ಹಾಗೆ ಕಾಣ್ತಾ ಇದೆ. ಈಗ ಬೆಂಗಾಲ್ ಫೈಲ್ಸ್ ಸಿನಿಮಾದ ಈ ಒಂದು ವೈಫಲ್ಯ ಭಾರತದ ಪ್ರಜಾಪ್ರಭುತ್ವದಲ್ಲಿ ಒಂದು ಭರವಸೆ ಹಾಗೆ ಕಾಣ್ತಾ ಇದೆ. ಆ ಚಿತ್ರದ 3 ನಿಮಿಷಗಳ ಟ್ರೇಲರ್ ಅನ್ನ ನೋಡೋದು ಕೂಡ ಜಾತ್ಯತೀತ ಮನಸ್ಸುಗಳಿಗೆ ಸಾಧ್ಯವಾಗದಂತ ಸಂಗತಿಯಾಗಿತ್ತು. ಆ ಚಿತ್ರದಲ್ಲಿ ಅಷ್ಟೊಂದು ಹಿಂಸೆಯನ್ನ ತೋರಿಸಲಾಗಿತ್ತು. ಅಂಥ ಸಿನಿಮಾವನ್ನ ಈ ಸೆನ್ಸರ್ ಮಂಡಳಿ ಹೇಗೆ ಒಪ್ಕೊಂಡು ಮುಂದೆ ಕಳಿಸುತ್ತೆ ಅನ್ನೋದೇ ಪ್ರಶ್ನೆ. ಕೇರಳ ಸ್ಟೋರಿ ಕೂಡ ಅದೇ ಥರದಾಗಿತ್ತು. ಹಿಂದೂ ಮುಸ್ಲಿಂ ದ್ವೇಷವನ್ನ ಹರಡುವಂತಹ ಅನೇಕ ಸಿನಿಮಾಗಳು ಒಂದರ ಹಿಂದೊಂದರಂತೆ ಬರ್ತಾ ಇವೆ. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಅಂತವ್ರೇನೆ ಈ ಸಿನಿಮಾಗಳ ಪ್ರಮೋಷನ್ ನಿಂತು ಬಿಡ್ತಾರೆ. ಹೀಗಿರುವಾಗ ಪಾಪ ಈ ಬಡಪಾಯಿ ಸೆನ್ಸರ್ ಮಂಡಳಿ ಏನ್ ಮಾಡುತ್ತೆ? ಅಷ್ಟಕ್ಕೂ ಅಲ್ಲಿಯೂ ಕೂಡ ಇರೋರು ಅವ್ರದೇ ಜನ ಅಲ್ವಾ? The Bengal files ದೇಶ ವಿಭಜನೆಯ ಸಮಯದ ಕಥೆ ಅದು. ಅದರಲ್ಲಿ ಮಹಾತ್ಮ ಗಾಂಧಿ ಅವರನ್ನ ಕೂಡ ಅತಿ ಕೆಟ್ಟದಾಗಿ ತೋರಿಸಲಾಗಿದೆ. ಇಡೀ ಸಾಮಾಜಿಕ ಮಾಧ್ಯಮ ಪ್ರಚಾರ ಅವ್ರ ವಿರುದ್ಧವಾಗಿದೆ. ಇದರಲ್ಲಿ ಹಿಂದೂ ಮತ್ತೆ ಮುಸ್ಲಿಂ ಮುಂತಾದ ಪದಗಳನ್ನ ಟ್ರೈಲರ್ನಲ್ಲಿಯೇ ಸಂಪೂರ್ಣವಾಗಿ ಬಳಸಲಾಗಿದೆ. ತುಂಬಾ ಹಿಂಸಾತ್ಮಕ ಮತ್ತೆ ದ್ವೇಷಪೂರಿತ ಪಾತ್ರಗಳನ್ನ ಅಲ್ಲಿ ರಚನೆ ಮಾಡಲಾಗಿದೆ. ಇದರಲ್ಲಿ ಜನರಿಗೆ ಈ ಕಾಲದ ಮುಸ್ಲಿಮರನ್ನ ದ್ವೇಷಿಸೋದಿಕ್ಕೆ ಕಲಿಸಲಾಗ್ತಾ ಇದೆ. ಆದ್ರಿಂದಾಗಿ ಇದು ಆ ಕಾಲದ ಮುಸ್ಲಿಮರ ಮೇಲಿನ ದಾಳಿಯಲ್ಲ, ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಈ ಕಾಲದ ಬಂಗಾಳಿ ಮುಸ್ಲಿಮರ ಮೇಲಿನ ದಾಳಿಯಾಗಿದೆ ಅದು. ಈ ತರದ ಪ್ರಚಾರ ಬಹಳ ಸಮಯದಿಂದ ನಡೀತಾ ಇದೆ. ಮೋದಿ ಸರ್ಕಾರ ಬಂದಾಗ್ನಿಂದ, ಅಂದ್ರೆ ಒಂದು 10ರಿಂದ 12 ವರ್ಷಗಳಿಂದ ಇದು ವ್ಯಾಪಕವಾಗಿ ನಡೀತಾ ಇದೆ. ಇದೆಲ್ಲಾನು RSSನ ಚಿಂತನೆಯನ್ನೇ ಪ್ರತಿಬಿಂಬಿಸುತ್ತೆ. ಕಳೆದ ಕೆಲ ವರ್ಷಗಳಲ್ಲಿ ಸಾವರ್ಕರ್ ಇಮೇಜ್ ಅನ್ನ ಹೆಚ್ಚಿಸುವಂತಹ ಯತ್ನಗಳು ನಡೆದಿರೋದನ್ನ ನಾವು ನೋಡಿದೀವಿ. ಹಾಗೆ ಗಾಂಧೀಜಿಯ ಕೊಲೆಗಾರ ಗೋಡ್ಸೆಯನ್ನ ಗೋಡ್ಸೆಜಿ ಅಂತ ಕರೆಯಲಾಗ್ತಾ ಇದೆ. ಇತಿಹಾಸವನ್ನ ತಿರುಚುವಂತ ಯತ್ನ ನಡೆದೇ ಇದೆ. ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟೋದಿಕ್ಕೆ ಇತಿಹಾಸವನ್ನ ಇಲ್ಲಿ ಒಂದು ಸಾಧನವಾಗಿ ಬಳಸಲಾಗ್ತಾ ಇದೆ. ಮತ್ತವರು ಯಾವುದನ್ನೇ ಆದ್ರೂ ಕೂಡ ತಮಗ್ ಬೇಕಾದ ಹಾಗೆ ಈ ಇಡೀ ವಿಷಯದಿಂದ ಕತ್ತರಿಸಿ ಒಂದು ತುಣುಕನ್ನ ಮಾತ್ರನೇ ತೋರಿಸ್ತಾ ಸುಳ್ಳನ್ನ, ದ್ವೇಷವನ್ನ ಹರಡ್ತಾರೆ. ಇತಿಹಾಸವನ್ನ ಕೂಡ ಆ ರೀತಿ ತುಣುಕು ತುಣುಕಾಗಿ ಬಳಸಲಾಗ್ತಾ ಇದೆ. ಈಗ ಯಾವುದೋ ಒಂದು ಕಾಲದ ಯಾವುದೋ ಮುಸ್ಲಿಂ ದೊರೆ ಏನೋ ತಪ್ಪು ಮಾಡಿದ್ರೆ ಅದಕ್ಕೆ ಈಗಿನ ಮುಸ್ಲಿಮರು ಹೊಣೆಗಾರರಾಗಬೇಕು ಅನ್ನುವಂಥ ಒಂದು ಧೋರಣೆಯನ್ನ ತೋರಿಸ್ತಾನೆ ಬರಲಾಗಿದೆ. ಕಾಶ್ಮೀರಿ ಫೈಲ್ಸ್ ಮೂಲಕ ಕೂಡ ಅದನ್ನೇ ಮಾಡಲಾಯಿತು. ಹಲವು ವರ್ಷಗಳ ಹಿಂದೆ ಏನೋ ನಡೆದಿರಬಹುದು, ಹಾಗಾಗಿನೇ ಅವರು ಈ ಇಡೀ ಕಥೆಯನ್ನ ತೋರಿಸೋದಿಲ್ಲ. ಬದಲಾಗಿ ಅವರು ಹಿಂದೂ ಮುಸ್ಲಿಂ ಬೈನರಿಯನ್ನ ಮಾತ್ರನೇ ಅಲ್ಲಿ ತೋರಿಸ್ತಾರೆ. ಬೆಂಗಾಲ್ ಫೈಲ್ಸ್ ಚಿತ್ರದಲ್ಲಿ ಅವ್ರ ಗುರಿ ಮುಸ್ಲಿಂ ಲೀಗ್ ಅಲ್ಲ, ಅವ್ರ ಉದ್ದೇಶ ಹಿಂದೂಗಳ ದುಸ್ಥಿತಿಯನ್ನ ಅಥವಾ ಅವರೊಂದಿಗೆ ನಡೆದಂಥ ದೌರ್ಜನ್ಯಗಳನ್ನ ತೋರಿಸೋದಲ್ಲ. ಬದಲಾಗಿ ಇವತ್ತಿನ ಭಾರತದಲ್ಲಿ ಹಿಂದೂಗಳು ಮತ್ತೆ ಮುಸ್ಲಿಮರ ನಡುವೆ ಒಂದು ಕಂದಕವನ್ನ ಸೃಷ್ಟಿ ಮಾಡೋದು ಮತ್ತೆ ಮುಸ್ಲಿಮರನ್ನ ಕೆಟ್ಟವರು ಅಂತ ಬಿಂಬಿಸೋದು ಅವ್ರ ಅಸಲಿ ಹುನ್ನಾರ. ಅಂದ್ರೆ ಒಂದ್ ರೀತಿಯಲ್ಲಿ ಇದನ್ನ ಸೃಜನಶೀಲ ಸ್ವಾತಂತ್ರ್ಯ ಅನ್ನುವಂತೆ ತೋರಿಸಲಾಗುತ್ತೆ. ಕಾಶ್ಮೀರಿ ಫೈಲ್ಸ್ ಬಗ್ಗೆ ಜನ ಹುಚ್ಚರಾಗ್ಬಿಟ್ಟಿದ್ರು. ಚಿತ್ರಮಂದಿರಗಳಲ್ಲಿ ವಂದೇ ಮಾತರಮನ್ನ ಹಾಡ್ಲಾಗ್ತಾ ಇತ್ತು, ಮುಸ್ಲಿಮರ ವಿರುದ್ಧ ಘೋಷಣೆಗಳನ್ನ ಕೂಗ್ಲಾಗ್ತಾ ಇತ್ತು. ಕೆಲ ತಿಂಗಳುಗಳ ಹಿಂದೆ ಛಾವಾ ಚಿತ್ರದ ಬಗ್ಗೆಯೂ ಕೂಡ ಜನ ಇದೇ ರೀತಿ ಹುಚ್ಚುತನ ತೋರಿಸಿದ್ರು. ಚಿತ್ರಮಂದಿರಗಳಲ್ಲಿ ಹರ್ ಹರ್ ಮಹಾದೇವ್ ಜೊತೆಗೆ ಮುಸ್ಲಿಮರ ವಿರುದ್ಧ ಘೋಷಣೆಯನ್ನ ಕೂಗ್ಲಾಗ್ತಾ ಇತ್ತು. ಅದೇ ಜನರು ಈಗ ಬೆಂಗಾಲ್ ಫೈಲ್ಸ್ ಬಗ್ಗೆ ತಿರಸ್ಕಾರವನ್ನ ತೋರಿಸಿದ್ದಾರೆ. ಆದ್ರೆ ಇಲ್ಲಿ ಒಂದು ಸಂಗತಿಯನ್ನ ಬಹಳ ಎಚ್ಚರದಿಂದ ಗಮನಿಸಬೇಕು. ಬೆಂಗಾಲ್ ಫೈಲ್ಸ್ ಸಿನಿಮಾ ಥಿಯೇಟರ್ಗಳಲ್ಲಿ ಓಡ್ಲಿಲ್ಲ ಅನ್ನೋದು ನಿಜ, ಆದ್ರೆ ಅದನ್ನ ಜನರ ಮೇಲೆ ಹೇರುವಂತ ಕೆಲಸ ಮಾತ್ರ ಈಗ ಸತತವಾಗಿ ನಡೆದಿದೆ. RSS ಈ ಸಿನಿಮಾವನ್ನ ಹೊಗಳ್ತಾ ಇದೆ ಮತ್ತು ಅದರ ಸಣ್ಣ ದೃಶ್ಯಗಳನ್ನ ಹರಡಲಾಗ್ತಾ ಇದೆ. ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾ ವೇದಿಕೆಗಳಲ್ಲಿ ಅದನ್ನ ಪರೋಕ್ಷವಾಗಿ ಜನರಿಗೆ ತಲುಪಿಸಲಾಗ್ತಾ ಇದೆ. ಚಿತ್ರವನ್ನ ನೋಡೋದಕ್ಕೆ ಉತ್ತೇಜಿಸಲಾಗ್ತಾ ಇದೆ. ಜನರು ದ್ವೇಷ ಮಾಡ್ತಾನೆ ಇರೋ ಹಾಗೆ ಮಾಡೋದು ಇಂಥ ಪ್ರಯತ್ನಗಳ ಮೂಲಕ ನಡೀತಾ ಇದೆ. ದ್ವೇಷಿಸಿ ಮತ್ತೆ BJPಯನ್ನ ಚುನಾವಣೆಯಲ್ಲಿ ಗೆಲ್ಲಿಸ್ತಾನೆ ಇರಿ ಅನ್ನೋದು ಇಲ್ಲಿನ ತತ್ವ. ಹಾಗಾಗಿನೇ ಬಂಗಾಳದಂತಹ ರಾಜ್ಯದಲ್ಲಿ TCM ಅಂತ ಪಕ್ಷ ಬರೀ ಎದುರಾಳಿ ಪಕ್ಷದೊಂದಿಗೆ ಮಾತ್ರ ಅಲ್ಲ, ಈ ದ್ವೇಷಪೂರಿತ ಪ್ರಚಾರದ ವಿರುದ್ಧ ಕೂಡ ಹೋರಾಡಬೇಕಾಗುತ್ತೆ. ಇಂಥ ಸಿನಿಮಾಗಳನ್ನ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡೇ ನಿರ್ಮಾಣ ಮಾಡಲಾಗುತ್ತೆ. ಇಷ್ಟಾದ ಮೇಲೂ ಕೂಡ BJP ಸೋಲ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ BJP ಒಂದರ ನಂತರ ಒಂದರಂತೆ ಚುನಾವಣೆಗಳನ್ನ ಸೋಲ್ತಾ ಇದೆ. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ RSSನ ಬೆಳವಣಿಗೆ ಕಡಿಮೆ ಆಗ್ತಾ ಇಲ್ಲ. ಅಲ್ಲಿ RSS ಹಲವು ಪಟ್ಟು ಬೆಳೆದು ನಿಂತಿದೆ. ಈಗ ಪ್ರತಿ ಜಿಲ್ಲೆಯಲ್ಲೂ ಕೂಡ RSSನ ಶಾಖೆಗಳು, ಶಾಲೆಗಳನ್ನ ಕಾಣಬಹುದು. ತಳಮಟ್ಟದಲ್ಲಿ BJP ಸಂಘಟನೆ ಕೂಡ ಬಲವಾಗ್ತಾನೆ ಹೋಗ್ತಾ ಇದೆ. ಆದ್ರಿಂದ ಇದೊಂದು ದೊಡ್ಡ ಮತ್ತೆ ವ್ಯವಸ್ಥಿತ ಯೋಜನೆಯಾಗಿದೆ. ಪಶ್ಚಿಮ ಬಂಗಾಳದ BJP ನಾಯಕ ಸುವೇಂದು ಅಧಿಕಾರಿಯನ್ನ ನೋಡಿದ್ರೆ ಅವರು ಈ ಹಿಂದೆ TMC ಅವರಾಗಿದ್ದು BJPಗೆ ಬಂದವರು. ಅವರಿಗೆ ಈಗ ಹಿಂದೂ ಮುಸ್ಲಿಂ ಅನ್ನೋದು ಬಿಟ್ರೆ ಬೇರೆ ಯಾವುದೇ ಸಮಸ್ಯೆಗಳು ಕಾಣೋದಿಲ್ಲ. ಅಲ್ಲಿ ಬೆಲೆ ಏರಿಕೆ, ನಿರುದ್ಯೋಗ ಇವೆಲ್ಲವೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡ ಸಮಸ್ಯೆಗಳು. ಆದ್ರೆ BJP ಮಂದಿಗೆ ಇದು ಯಾವುದರ ಚರ್ಚೆನೂ ಬೇಕಾಗಿಲ್ಲ. ವಲಸಿಗರ ವಿಷಯವನ್ನ ಅದು ಕೋಮು ವಿಷಯವಾಗೋದ್ರಿಂದ ದೊಡ್ಡದಾಗಿ ಎತ್ತಲಾಗತ್ತೆ. ಇದು RSSನ ಅಜೆಂಡಾ ಕೂಡ ಆಗಿದೆ. ಕಾಶ್ಮೀರದ ಬಗ್ಗೆ ಭಾರತದ ಉಳಿದ ಭಾಗಗಳಲ್ಲಿ ಎಷ್ಟು ದ್ವೇಷ ಹರಡಿದೆ ಅನ್ನೋದನ್ನ ನೋಡಬಹುದು. ಚುನಾವಣೆಗಳನ್ನ ಗಮನದಲ್ಲಿ ಇಟ್ಕೊಂಡು ಇಂಥ ಸಿನಿಮಾಗಳನ್ನ ಎಷ್ಟರ ಮಟ್ಟಿಗೆ ವಿರೋಧ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಪ್ರಶ್ನೆ.
ಇತಿಹಾಸದ ಸತ್ಯವನ್ನ ಮರೆಮಾಚಲಾಗತ್ತೆ ಮತ್ತು ಅದನ್ನ ಬದಲಿಸಿ ನಮಗ್ ತೋರಿಸಲಾಗತ್ತೆ. ಈ ದ್ವೇಷಪೂರಿತ ಚಿತ್ರಗಳನ್ನ ನಿರ್ಮಿಸುವ ಮೂಲಕ ಜನರನ್ನ ದಾರಿ ತಪ್ಪಿಸಲಾಗ್ತಾ ಇದೆ. ಆದ್ರೆ ಬಂಗಾಳಿಗಳು ಬುದ್ಧಿವಂತರು. ಅವರು 1946ರ ಗಾಯಗಳನ್ನ ಈಗ ಅಂದ್ರೆ 2025ರಲ್ಲಿ ಕೆದಕೋದಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ. ಅದಕ್ಕಾಗಿನೇ ಈ ಚಿತ್ರ ಇತರ ಭಾಗಗಳಲ್ಲಿ ಕೆಲಸ ಮಾಡಲಿಲ್ಲ ಮತ್ತೆ ಬಂಗಾಳದಲ್ಲಿ ಅದು ಬ್ಯಾನ್ ಆಗಿದೆ. ಹಾಗಾಗಿ ಇದು ಚುನಾವಣೆಯ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರೋದಿಲ್ಲ. ಇದು ಕಾಶ್ಮೀರಿ ಫೈಲ್ ಹಾಗೆ ಯಶಸ್ವಿ ಆಗಿದ್ರೆ ಚುನಾವಣೆ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆ ಇತ್ತು. ಇಂತಹ ಪ್ರೊಪಗಂಡ ಚಿತ್ರಗಳನ್ನ ಪ್ರತಿ ಬಾರಿನೂ BJP ಅಧಿಕಾರಕ್ಕೆ ಬಂದಾಗ್ಲೂ ಮಾಡ್ಲಾಗುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ್ಲೂ ಕೂಡ ಇಂಥದ್ದು ನಡೆದಿತ್ತು. 2002ರಲ್ಲಿ ಗದ್ದರ್ ಸಿನಿಮಾ ಬಂತು. ಏಕ್ ಪ್ರೇಮ್ ಕಥಾ ಅಂತ ಹೇಳಿದ್ರು ಅದನ್ನ. ಅದು ಕೇವಲ ದ್ವೇಷದ ಕಥೆಯಾಗಿತ್ತು. ಹಿಂದೂ ಮುಸ್ಲಿಂ ಬೈನರಿಯನ್ನ ಬಳಸ್ಕೊಂಡು ಮುಸ್ಲಿಮರನ್ನ ವಿಲನ್ಗಳನ್ನಾಗಿ ಹಾಗೆ ಹಿಂದೂಗಳನ್ನ ಹೀರೋಗಳನ್ನಾಗಿ ತೋರಿಸೋದಕ್ಕೆ ಅಲ್ಲಿ ಪ್ರಯತ್ನಿಸಲಾಯಿತು. ಇಂತಹ ಚಿತ್ರಗಳು ಪ್ರೊಪಗಂಡ ಚಿತ್ರಗಳು, ರಾಜಕೀಯ ಪಕ್ಷದ ಉದ್ದೇಶವನ್ನ ಪೂರೈಸಿಕೊಳ್ಳುವಂತಹ ಚಿತ್ರಗಳು ಅನ್ನೋದನ್ನ ಜನರು ಇಲ್ಲಿ ಮೊದಲು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ಜನರು ನಿಜವಾಗಿಯೂ ಅರ್ಥ ಮಾಡ್ಕೊಳ್ಬಲ್ಲವರಾದಾಗ, ಯಾರ್ದೋ ಮಾತಿಗೆ ಮುಲಾಜಿಗೆ ಚಪ್ಪಾಳಿ ಹೊಡೆಯದೇ ಇದ್ದಾಗ ಬೆಂಗಾಲ್ ಫೈಲ್ಸ್ ತರದ ಆಟ ಇಲ್ಲಿ ನಡೆಯೋದಿಲ್ಲ. ಆದ್ರೆ ಅದರರ್ಥ ಕೋಮುವಾದ ಇಲ್ಲಿ ಇಲ್ಲವಾಗಿದೆ ಅಥವಾ ಸಂಪೂರ್ಣವಾಗಿ ಸೋತ್ ಹೋಗಿದೆ ಅಂತ ಅಲ್ಲ. ದ್ವೇಷ ಸುಳ್ಳು ಹರಡುವಂತ ಒಂದಸ್ತ್ರ ವಿಫಲವಾಗಿದೆ ಅಷ್ಟೇ ಇಲ್ಲಿ. ಆದ್ರೆ ಅವ್ರ ಬತ್ತಳಿಕೆಯಲ್ಲಿ ಇಂಥ ನೂರಾರು ಅಸ್ತ್ರಗಳಿವೆ. ಈ ವಿಫಲ ಅಸ್ತ್ರವನ್ನು ಕೂಡ ಅವ್ರು ಹತ್ತಾರು ಬೇರೆ ದಾರಿಗಳಲ್ಲಿ ಜನರಿಗೆ ತಲುಪಿಸಬಲ್ಲರು. ಹಾಗಾಗಿ ಮೈ ಮರೆಯದೇನೆ ಜಾಗರೂಕರಾಗಿರೋದು ಬಹಳ ಮುಖ್ಯ ಆಗುತ್ತೆ ಇಲ್ಲಿ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.